ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಉಷಾ ಇನ್ ಬ್ಲಾಗ್ ಚಿತ್ರದುರ್ಗ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರೀ ಇವತ್ತಿನ ಟಾಪಿಕ್ ಏನು ಅಂದರೆ, ಈ ಗಂಡ್ಮಕ್ಳದ್ದು ಎಂಥ ಫಜೀತಿ ಅಂದರೆ, ತಮ್ಮಲೇ ನೋಡಿರ್ತೀರಾ, ನಿಮ್ಗೆ ಅರ್ಥ ಆಗುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಅಂದರೆ ಹೆಂಡ್ತಿಗೆ ಸಪೋರ್ಟ್ ಮಾಡೋಕ್ಕೂ ಆಗಲ್ಲ, ಈ ಕಡೆ ತಾಯಿಗೆ ಸಪೋರ್ಟು ಮಾಡೋಕ್ಕಾಗಲ್ಲ. ಆದ್ದರಿಂದ ಯಾಕೆ ಈ ಕಡೆ ನೋಡ್ತಿದ್ದೀನಿ ಅಂದರೆ, ಜನ ಓಡಾಡ್ತಾ ಇದ್ದಾರೆ, ಅವರೆಲ್ಲ ಕ್ಯಾಮ್ರಾ ಇಟ್ಕೊಂಡಿರೋದ್ರಿಂದ ನನ್ನ ನೋಡ್ತಾಯಿದ್ರು, ಅದಕ್ಕೆ ನೋಡಿದೆ. ಹೆಂಡ್ತಿನೂ ಮುಖ್ಯನೇ, ತಾಯಿನೂ ಮುಖ್ಯನೇ. ಅದರಲ್ಲಿ ಹೆಂಡ್ತಿ ಮುಖ್ಯ ಅಲ್ಲ, ತಾಯಿ ಮುಖ್ಯ, ತಾಯಿ ಮುಖ್ಯ ಅಲ್ಲ, ಹೆಂಡ್ತಿ ಮುಖ್ಯ ಅಂತಂದು ಹೇಳೋಕ್ಕಾಗಲ್ಲ. ಯಾಕಂದರೆ ತಾಯಿ ನಮಗೆ ಜನ್ಮ ಕೊಟ್ಟಿರ್ತಾಳೆ, ಹೆಂಡ್ತಿ ನಮ್ಮ ಮಕ್ಳಿಗೆ ಜನ್ಮ ಕೊಟ್ಟಿರ್ತಾಳೆ. ಅದಕ್ಕೊಂದು ಡೆಫಿನೇಷನ್ನೇ ಇದೆ. ಏನಪ್ಪ ಅದು ಅಂದರೆ, ತಾಯಿ ಫಸ್ಟ್ನೇ ತಾಯಿ ಅಂತೆ, ಹೆಂಡ್ತಿ ಎರಡನೇ ಹೆಂಡ್ತಿ ಅಂತೆ, ಅಲ್ಲ ಎರಡನೇ ತಾಯಿ ಅಂತೆ, ಸಾರಿ. ಅಮ್ಮ ತಾಯಿ ಅನ್ನೋರು ಫಸ್ಟ್ನೇ ತಾಯಿ, ಹೆಂಡ್ತಿ ಎರಡನೇ ತಾಯಿ ಇದ್ದಂಗೆ. ಹೆಂಡ್ತಿಗೆ ಗಂಡನೇ ಮೊದಲನೇ ಮಗು ಇದ್ದಂಗೆ ಅಂತೆ. ಆ ಥರ ಗಂಡ ಹೆಂಡ್ತಿಗೂ ಬೆಲೆ ಕೊಡಬೇಕು, ತಾಯಿಗೂ ಬೆಲೆ ಕೊಡಬೇಕು. ಅಂದರೆ ನಾನು ಹೆಚ್ಚು ನನ್ನ ಮನೆಯವ್ರಿಗೆ, ನಮ್ಮ ಅತ್ತೆ ಇದು ಅಂತ ಹೆಂಡ್ತಿನೂ ಸ್ಟಾರ್ಟ್ ಮಾಡಬಾರ್ದು. ಅವಳು ಇವಾಗ ಬಂದಿರೋಳು, ಅವಳಿಗೆ ಜಾಸ್ತಿ ಅಂದರೆ ಜಾಸ್ತಿ ಕನ್ಸರ್ನ್ ಆಗಲಿ ಪ್ರೀತಿ ಆಗಲಿ ಜಾಸ್ತಿ ತೋರಿಸ್ತಾನೆ, ನಾನು ಅವನ ತಾಯಿ, ನನಗೆ ಜಾಸ್ತಿ ಇರಬೇಕು ಅಂತಂದು ಹೇಳ್ಬಾರ್ದು. ಯಾಕಂದರೆ ಜೀವನ ಕಲಿಸೋದು ತಾಯಿ ಆಗಿರ್ತಾಳೆ ನನ್ನ ಪ್ರಕಾರ. ಜೀವನ ಹೆಂಗೆ ಮಾಡಬೇಕು, ಯಾವ ಥರ ನಡೆಸ್ಕೊಂಡು ಹೋಗ್ಬೇಕು ಅಂತ. ಮುಂದೆ ಬರೋ ಹೆಂಡ್ತಿ ಅದನ್ನ ಜೊತೇಲಿ ನಿಂತು ಸಾಥ್ ಕೊಡೋಳೆ ಹೆಂಡ್ತಿ ಆಗಿರ್ತಾಳೆ. ಕಷ್ಟ ಆಗಲಿ ಸುಖ ಆಗಲಿ ಪ್ರತಿಯೊಂದರಲ್ಲೂ ಕೈ ಜೋಡಿಸಿ ನಿನ್ನ ಹಿಂದೆ ನಾನು ಇರ್ತೀನಿ, ನೀನು ಮುಂದೆ ಇರು, ನಾನು ಹಿಂದೆ ಇರ್ತೀನಿ, ನೀನು ಏನೇ ಮಾಡು ನಾನು ಹಿಂದೆ ಬಲವಾಗಿ ನಿಂತ್ಕೊತೀನಿ ಅಂತ ಸಾಥ್ ಕೊಡೋಳೆ ಹೆಂಡ್ತಿ ಆಗಿರ್ತಾಳೆ. ಆದ್ದರಿಂದ ಯಾರು ಯಾರು ಹೆಚ್ಚಲ್ಲ, ಹೆಂಡ್ತಿನೂ ಹೆಚ್ಚಲ್ಲ, ಒಂದು ಟೈಮಲ್ಲಿ ತಾಯಿನೂ ಹೆಚ್ಚಲ್ಲ. ಯಾಕಂದರೆ ಅವರಿಬ್ಬರಿಗೂ ಸಪೋರ್ಟ್ ಮಾಡಿದರೆ ನೋಡ್ಕೊಂಡಿರಿ. ಇವಾಗ ನಾನು ಒಂದು ಸೊಸೆಯಾಗಿ ನಾನು ಆ ಸಿಚುವೇಶನ್ ನನಗೂ ಬಂದಿದೆ. ಅಂದರೆ ಅಷ್ಟೊಂದು ಕಿತ್ತಾಡೋಕೆ ಹೋಗಲ್ಲ ನಾನು. ಯಾವ ಹೆಂಡ್ತಿನೇ ಆಗಲಿ ಅವ್ರ ಅಮ್ಮನ ಮುಂದೆ ಹೆಂಡ್ತಿನ ಬೈದರೆ, ಅಂದರೆ ಗಂಡ ಅವ್ರ ತಾಯಿ ಮುಂದೆ ಹೆಂಡ್ತಿಗೆ ಬೈದರೆ ಯಾರೂ ಸುಮ್ಮನಿರಲ್ಲ. ನಾನೇ ಆಗಲಿ ಬೇರೆಯವರಾಗಲಿ ಎಲ್ಲರೂ ಅಷ್ಟೇ. ಹಂಗೆ ಹೆಂಡ್ತಿ ಮುಂದೆ ತಾಯಿಗೆ ಬೈದ್ರೂ ತಾಯಿ ಸುಮ್ಮನಿರಲ್ಲ. ಅದು ನನಗೆ ಅನ್ನಿಸ್ದಂಗೆ, ನಿಮಗೆ ಯಾವ ಥರನೋ ಗೊತ್ತಿಲ್ಲ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬೇಕಿದ್ದರೆ ಯಾವ ಥರ ಮ್ಯಾನೇಜ್ ಮಾಡಬಹುದು. ಅಂದರೆ ನಮ್ಮ ಮನೆಯವ್ರು ಹಿಂಗೆ ಮಾಡ್ತಾರಂತ ನಾನು ಹೇಳ್ತಾ ಇಲ್ಲ. ಈ ಥರ ಮಾಡಿದರೆ ಚೆನ್ನಾಗೆ ಇಬ್ಬರಲ್ಲೂ ಮೇಂಟೆನ್ ಚೆನ್ನಾಗಿರುತ್ತೆ, ಇಬ್ಬರಲ್ಲೂ ಪ್ರೀತಿ ಚೆನ್ನಾಗಿರುತ್ತೆ ಅನ್ನೋ ವಿಷಯ ಆದರೆ ತಾಯಿ ಏನೇ ಒಂದು ಮಾತು ಅಂದೇ ಅಂತಾರೆ, ಸೊಸೆ ಬಗ್ಗೆ ಆಗಲಿ, ಜಗಳ ಆಡ್ದಾಗ್ಲೋ, ಏನೋ ಒಂದು ಪ್ರೀತಿಯಿಂದ ಆಗಲಿ, ಬೇಜಾರಾದಾಗ್ಲೋ, ಸಿಟ್ಟು ಬಂದಾಗಲೋ, ಏನೋ ಯಾವಾಗಾದರೂ ಒಂದು ಟೈಮ್ ಅಂದೇ ಅಂತಾರೆ, ನಿನ್ನ ಹೆಂಡ್ತಿ ಹಂಗೆ ಹಿಂಗೆ ಅಂತ. ಅದನ್ನ ಗಂಡ ತಂದು ಹೆಂಡ್ತಿಗೆ ಹೇಳಬಾರ್ದು. ಎಷ್ಟೇ ಎಷ್ಟೇ ಪ್ರೀತಿ ವಿಶ್ವಾಸದಿಂದಿರಲಿ, ಎಷ್ಟೇ ಚೆನ್ನಾಗಿರಲಿ, ನಗ್ನಗ್ತಾ ಇದ್ದ ತಕ್ಷಣ ನಮ್ಮಮ್ಮ ಹಿಂಗೆ ಬೈದ್ಲು ಅಂತ ತಂದು ಹೇಳ್ಬಾರ್ದು ಪ್ರಕಾರ. ಆಮೇಲೆ ಹೆಂಡ್ತಿ ಬೈತಾ ಅಂದರೆ ಅವ್ರ ತಾಯಿಗೆ ಬೈತಾರಲ್ಲ, ಗಂಡನ ತಾಯಿಗೆ, ಅಂದರೆ ನನ್ನ ಹೆಂಡ್ತಿ ಹಿಂಗೆ ಅಂದ್ಲು ಅಂತ ಅವರಮ್ಮ ಹತ್ರನೂ ಹೋಗಿ ಹೇಳ್ಬಾರ್ದು. ಅಂದರೆ ಅವ್ರದ್ದು ಇವ್ರಿಗೆ ಹೇಳೋದು, ಇವ್ರಿಗೆ ಅವ್ರಿಗೆ ಹೇಳೋದಾದರೆ ಹಂಗೆ ಅನ್ನೋದು ಆಗೋದು, ಅಂದರೆ ಜಗಳಗಳು ಸ್ಟಾರ್ಟ್ ಆಗೋದು ನನ್ನ ಪ್ರಕಾರ. ಅದ್ರ ಬದಲು ಈ ಟಿಪ್ ಯೂಸ್ ಮಾಡಿದರೆ ಚೆನ್ನಾಗಿರ್ತಾರೆ ಅವ್ರು ಮೂವರೂ. ಅಂದರೆ ಗಂಡ, ಅತ್ತೆ, ಸೊಸೆ ಮೂವರು ಚೆನ್ನಾಗಿರಬೇಕು ಅಂದರೆ ಈ ಟಿಪ್ ಯೂಸ್ ಮಾಡಿದರೆ ಚೆನ್ನಾಗಿರ್ತಾರೆ ಅನಿಸ್ತು. ಏನಪ್ಪ ಟಿಪ್ ಅಂದರೆ, ಹೆಂಡ್ತಿ ಏನೇ ಅವರಮ್ಮನ ಬೈಲಿ ಹೊಗಳ್ಬೇಕು ಬಂದು, ನಮ್ಮಮ್ಮ ಹಿಂಗೆ ನೀನು ಹಿಂಗಂದ್ರು ಹಂಗೆ, ನನ್ನ ಸೊಸೆ ಹಿಂಗೆ ಅಂತಂದು ಹೇಳ್ಕೊತಾ ಇದ್ರು ಪಕ್ಕದ ಮನೆಯಲ್ಲಿ, ನೆಂಟ್ರ ಹತ್ರ ಹಿಂಗೆ ಅಂತಂದು ಹೇಳ್ಕೊತಾ ಇದ್ಲು ನಮ್ಮಮ್ಮ, ನನ್ನ ಸೊಸೆ ಹಿಂಗಿದ್ದಾಳೆ, ಹಂಗೆ ನೋಡ್ಕೊತಾಳೆ, ಹಿಂಗೆ ನೋಡ್ಕೊತಾಳೆ, ಕೆಲಸ ಏನು ಮಾಡೋಕೆ ಬಿಡಲ್ಲ, ಆ ಥರ ಈ ಥರ ಅಂತ ಗೊತ್ತೇ ಇರುತ್ತಲ್ಲ ನಿಮಗೆ ನೋಡೋರಿಗೆ, ನಿಮ್ಮ ಮನೇಲಿ ಆ ಥರ ಹೇಳ್ತಾಯಿದ್ರು ನಮ್ಮ ಮನೆಯವರು, ನೀನು ಆ ಥರ ನೋಡ್ಕೊತಿದ್ದೀಯಾ ನಮ್ಮಮ್ಮನ, thank you so much ಈ ಥರ ನೋಡ್ಕೊಂಡಿದ್ದಕ್ಕೆ. ನಾನು ಏನೋ ಅಂದ್ಕೊಂಡಿದ್ದೆ ಎಲ್ಲರೂ ಥರ ನೀನು ಸೊಸೆ ಅಂದ್ಕೊಂಡಿದ್ದೆ, ಎಲ್ಲರೂ ಥರ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ನೀನು ಚೆನ್ನಾಗಿ ನೋಡ್ಕೊತಿದ್ದೀಯಾ ಅಂತಂದು ಹೇಳಿದರೆ ಅವಳಿಗೆ, ಓ ನಾನು ಏನೂ ಮಾಡಿಲ್ಲ ಅಂದರೂ ನಮ್ಮತ್ತೆ ಹೊಗಳ್ಕೊತ ಇದ್ದಾಳೆ, ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಅವಳಲ್ಲೂ ಹುಟ್ಟುತ್ತೆ. ಹೆಂಡ್ತಿ ಬಗ್ಗೆ ಅವರಮ್ಮನ ಹತ್ರ ಅಮ್ಮ ಅವರಮ್ಮ ಬಂದಾಗ, ಅಂದರೆ ಹೆಂಡ್ತಿ ಅವರಮ್ಮ ಬಂದಾಗ ನನ್ನ ಹೆಂಡ್ತಿ ನಮ್ಮತ್ತೆ ಹಂಗೆ ನೋಡ್ಕೊತಾರೆ, ಚೆನ್ನಾಗಿದೆಯಾ ಅಂತ ಕೇಳಿದರೆ ಹಂಗೆ ನೋಡ್ಕೊತಾರೆ, ಹಿಂಗೆ ನೋಡ್ಕೊತಾರೆ, ಮೊನ್ನೆ ಅದು ಕೊಡಿಸಿದ್ರು ಇದು ಕೊಡಿಸಿದ್ರು, ನನ್ನ ಹಂಗಿರಮ್ಮ ಹಿಂಗಿರಮ್ಮ, ನೀವಿಬ್ಬರು ಚೆನ್ನಾಗಿರ್ರಿ ಅಂತಂದು ಹೇಳ್ತಾರೆ, ಅವ್ರೇನು ಇಸ್ಕೊಳ್ಳಲ್ಲ, ಏನೂ ತಿನ್ನಲ್ಲ, ಫಸ್ಟ್ ನೀವು ತಿನ್ನಿರಿ, ನೀವು ಚೆನ್ನಾಗಿರ್ರಿ ಅಂತ ಯಾವಾಗಲೂ ಹೇಳ್ತಾ ಇರ್ತಾರಮ್ಮ, ಹಂಗಮ್ಮ ಹಿಂಗಮ್ಮ ಅಂತಂದು ಹೇಳ್ತಾ ಇದ್ಲು. ನೀನು ಹಂಗೆ ನೋಡ್ಕೊತಿದ್ದೀಯಮ್ಮ ನನ್ನ ಹೆಂಡ್ತಿನ, thank you ಕಣಮ್ಮ, ನಾನು ಎಲ್ಲರೂ ಅತ್ತೆಯವ್ರ ಥರ ನೀನು ನನ್ನ ಹೆಂಡ್ತಿಗೆ ಟಾರ್ಚರ್ ಕೊಡ್ತೀಯ ಅಂದ್ಕೊಂಡಿದ್ದೆ, ಈ ಥರ ಚೆನ್ನಾಗಿ ನೋಡ್ಕೊತೀಯ ಅಂತ ನನಗೆ ಗೊತ್ತಿರಲಿಲ್ಲ, thank you ಕಣಮ್ಮ, ಚೆನ್ನಾಗಿ ನೋಡ್ಕೊಳ್ಳಮ್ಮ, ನೀವಿಬ್ಬರು ಚೆನ್ನಾಗಿರ್ರಮ್ಮ ಅಂತಂದು ಹೇಳ್ದಾಗ ಅವ್ರ ಒಪಿನಿಯನ್ ಚೇಂಜ್ ಆಗುತ್ತೆ. ಮನಸ್ಸಲ್ಲಿ ಏನೇ ಇರಲಿ, 50% ಜಗಳ ಇದ್ದರೂ ಅಲ್ಲಿಗೆ 40% ಮನಸ್ಸೇ ಚೇಂಜ್ ಆಗಿಬಿಡುತ್ತೆ. ಹಂಗೆ ಹೇಳ್ಕೊಂಡಿದ್ದಾಳೆ ನನ್ನ ಸೊಸೆ, ಹಿಂಗೆ ಹೇಳ್ಕೊಂಡಿದ್ದಾಳೆ ಅಂತ. ಅದಕ್ಕೆ ಎಲ್ಲರ ಹತ್ರ ಈ ಟಿಪ್ ಯೂಸ್ ಮಾಡಿದರೆ ಚೆನ್ನಾಗಾಗುತ್ತೆ ಅನ್ನೋ, ಅಂದರೆ ಸಂಬಂಧಗಳು ಚೆನ್ನಾಗಿರುತ್ತೆ ಅಂತ ನಾನು ಈ ಟಿಪ್ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದೇನಪ್ಪ ಅಂದರೆ ಯಾವುದೇ ಸಂಬಂಧಗಳಾಗಲಿ ಇದ್ದಾಗ ನಾವು ಬೈಕೊಳ್ತೀವಿ, ನಮ್ಮ ಅತ್ತೆ ಹಂಗೆ, ನಮ್ಮ ಮಾವ ಹಿಂಗೆ, ನಮ್ಮ ನಾದಿನಿ ಹಿಂಗೆ, ನಮ್ಮ ಮೈದುನ ಹಿಂಗೆ ಹಂಗೆ ಹಿಂಗೆ ಅಂತೀವ. ಕಳ್ಕೊಂಡಾಗ ಗೊತ್ತಾಗುತ್ತೆ ನಿಜವಾಗ್ಲೂ ರಿಯಲಿ ಎಷ್ಟು ಬೈಕೊಂಡಿರ್ತೀವೋ ಕಳ್ಕೊಂಡಾಗ ಅದರಷ್ಟು ನೋವು ಪಡ್ತೀವಿ ನಾವು. ಎಷ್ಟು ಕಳ್ಕೊಂಡ್ವಿ, ಎಷ್ಟು ಇದು ಮಾಡಿದ್ನಿ ನಾನು, ಆ ಥರ ಮಾಡಬಾರ್ದಾಗಿತ್ತು, ನಾನು ನೋಡ್ಕೋಬೇಕಾಗಿತ್ತು. ಅಂದರೆ ಅವ್ರು ಇಲ್ಲದೆ ಇರೋ ಟೈಮಲ್ಲಿ ಯಾರಾದರೂ ಅತ್ತೆ ಸೊಸೆ ಚೆನ್ನಾಗಿದ್ದರೆ, ಮೈದುನ ಅತ್ತಿಗೆ ಚೆನ್ನಾಗಿದ್ದರೆ ಅವಾಗ ನೋಡಿದಾಗೆಲ್ಲ ನಾವು ಪಶ್ಚಾತ್ತಾಪ ಪಡ್ತೀವಿ. ಅದಕ್ಕೆ ಇಲ್ಲದಾಗ ಪಶ್ಚಾತ್ತಾಪ ಪಡೋ ಬದಲು ಇದ್ದಾಗಲೇ ಕಷ್ಟನೋ ಸುಖನೋ ಎಲ್ಲರ ನಡುವೆನೂ ಬರುತ್ತೆ. ಇವಾಗ ತಾಯಿ ತಂದೆ, ತಂದೆ ತಾಯಿ ಏನೂ ಅನ್ನಲ್ವ, ಅಕ್ಕ ತಂಗಿನೂ ಏನೂ ಅನ್ನಲ್ವಾ, ಹಂಗೆ ಅಣ್ಣ ತಮ್ಮನೂ ಏನಾದರೂ ಒಂದು ಜಗಳ ಬಂದೇ ಬರುತ್ತೆ. ಅದನ್ನೇ ಸೇರಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ಬಾರ್ದು. ಅದನ್ನೇ ಮನ್ಸಲ್ಲಿ ಇಟ್ಕೊಂಡ್ರು ಕೋಟಿಗೆ ಬೀಳುತ್ತಂತೆ. ಬಾಯಿ ಬಿಚ್ಚಿ ಆಡಿದರೆ ಅದೇನೋ ಗಾದೆ ಇದೆ, ನನಗೆ ಬರ್ತಾ ಇಲ್ಲ ಈ ಟೈಮಲ್ಲಿ, ಇಲ್ಲಾಂದರೆ ಹೇಳ್ತಾ ಇದ್ದೆ. ಆ ಥರ ಮ್ಯಾನೇಜ್ ಮಾಡಿದರೆ ಯಾವುದೂ ಬರಲ್ಲ ಅನ್ನೋ ಒಪಿನಿಯನ್ ನಂದು. ನಿಮಗೆ ಯಾವ ಥರ ಅನ್ನಿಸ್ತು ಈ ಇದರಲ್ಲಂತ ಕಮೆಂಟ್ ಮಾಡಿ. ಅಂದರೆ ಇಲ್ಲದೇ ಇರೋ ಟೈಮಲ್ಲಿ ಪಶ್ಚಾತ್ತಾಪ ಪಡೋ ಬದಲು ಇದ್ದಾಗಲೇ ಯಾವುದೇ ಒಂದು ಸಂಬಂಧನ ಉಳ್ಸ್ಕೊಳೋದು ದೊಡ್ಡದು, ಕಳ್ಕೊಳ್ಳೋದು ಸುಲಭ. ಆಮೇಲೆ ನಾವೇ ಪಶ್ಚಾತ್ತಾಪ ಪಡೋದು, ಅಯ್ಯೋ ಅವ್ರು ಹಿಂಗಿದ್ರು, ನಾನು ಆ ಥರ ಎಂಥವ್ರು ಕ್ರೂರತನ ಇರೋರ್ಗೂ ಅನಿಸುತ್ತಂತೆ, ಅಯ್ಯೋ ನಾನು ಆ ಥರ ಮಾಡಬಾರ್ದಾಗಿತ್ತು, ನಾನು ಆ ಥರ ಹಿಂಸೆ ಕೊಡಬಾರ್ದಾಗಿತ್ತು, ನಮ್ಮ ಅತ್ತೆ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ಆ ಥರ ನೋಡ್ಕೊಳ್ತಾಯಿದ್ರು, ಈ ಥರ ನೋಡ್ಕೊಳ್ತಾಯಿದ್ರು. ಇದ್ದಾಗ ಅತ್ತೆ ಆಗಲಿ ಸೊಸೆ ಆಗಲಿ ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡ್ರು ಪ್ರೀತಿಯಿಂದ ನೋಡ್ಕೊಂಡಿದ್ದು ಲೆಕ್ಕಕ್ಕೆ ಬರೋಲ್ಲ. ಅಲ್ಲಿ ಏನೇ ಒಂದು ಮಾತು ಬೈದಿರ್ತಾರಲ್ಲ ಅದೇ ದೊಡ್ಡದು ಅನ್ನೋ ಥರ ಅನಿಸುತ್ತೆ ನಮಗೆ. ಅದಕ್ಕೆ ಇಲ್ದಿರೋ ಟೈಮಲ್ಲಿ ಏನನ್ನೇ ಆಗಲಿ ಕಳ್ಕೊಂಡ್ಮೇಲೆ ಹುಡ್ಕೋದು ತುಂಬ ಕಷ್ಟ, ಇದ್ದಾಗಲೇ ಅದನ್ನ ಜೋಪಾನ ಮಾಡಬೇಕು. ನನ್ನ ಒಪಿನಿಯನ್ ಇದು. ನಿಮಗೆ ಯಾವ ಥರ ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.